ಡೆಲ್ಲಿಲಿ ಪ್ರತಿ ವರ್ಷ ರೈಸ್ ಮಾಡೋದಕ್ಕಿರ್ಲಿಲ್ಲ, ಮುಂಬೈಯಲ್ಲಿ ಪ್ರತಿ ವರ್ಷ ಬೆಲೆ ಏರಿಕೆ ಮಾಡಿ ಅಂತ ರಾಜ್ಯ ಸರ್ಕಾರದ ಅಧಿಕಾರಿಗಳು ಫೇರ್ ಫಿಕ್ಸೇಷನ್ ಕಮಿಟಿ ಎದುರುಗಡೆ ಮನವಿ ಮಾಡ್ತಾರೆ. ಈ ಆಧಾರದ ಮೇಲೆ ಈ ಫೇರ್ ಫಿಕ್ಸೇಷನ್ ಕಮಿಟಿಯ ಡೆಲಿಬರೇಷನ್ಗಳು ನಡೆಯುತ್ತೆ, ಪಾಯಿಂಟ್ಗಳಾಗುತ್ತೆ. ಇನ್ನು ಬಹಳ ಪ್ರಮುಖವಾದಂತ ಇನ್ನೊಂದು ಅಂಶ ಅಂತಂದ್ರೆ, ಇಲ್ಲಿವರೆಗೆ ಕಾಂಗ್ರೆಸ್ ಸರ್ಕಾರ ಬರೋವರೆಗೂ ಕೂಡ ಬಿ ಎಂ ಆರ್ ಸಿ ಎಲ್ಗೆ ರಾಜ್ಯ ಕಾಂಗ್ರೆಸ್ ರಾಜ್ಯ ಸರ್ಕಾರ ಶ್ಯಾಡೋ ಕ್ಯಾಶ್ ಸಪೋರ್ಟ್ ಅನ್ನು ಕೊಡ್ತಾ ಇತ್ತು ಬಜೆಟ್ನಲ್ಲಿ. ಯಾವುದೇ ಕ್ಯಾಶ್ ಲಾಸ್ ಆಯಿತು ಅಂತಂದ್ರೆ ಅದ್ರದ್ದು ರಿಎಂಬರ್ಸ್ಮೆಂಟಿಗೆ, ಮತ್ತೆ ಏನು ಬಡ್ಡಿ ತಗೊಂಡಿರ್ತೀವಿ, ಸಾಲ ತಗೊಂಡಿರ್ತೀವಿ, ಆ ಸಾಲ ತಗೊಂಡಿರೋದಕ್ಕೆ ಬಡ್ಡಿ ತೀರ್ಸೋದಕ್ಕೋಸ್ಕರ interest free sub debt loan ಪೇಮೆಂಟ್ಗಳನ್ನ G O ಐಗೆ ಮತ್ತೆ ಡೊಮೆಸ್ಟಿಕ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ಗಳಿಗೆ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲಿಂದ ಈ ಶ್ಯಾಡೋ ಕ್ಯಾಶ್ ಸಪೋರ್ಟ್ ಕೂಡ ಇವರು ಬಂದ್ ಮಾಡಿದ್ರು. ಕಳೆದ ಮೂರು ವರ್ಷದಿಂದ ರಾಜ್ಯ ಸರ್ಕಾರ ಕೊಡಬೇಕಾಗಿರೋ ನಾನೂರು ಕೋಟಿ ರೂಪಾಯಿ ಬಿ ಎಂ ಆರ್ ಸಿ ಎಲ್ಗೆ ಈಗಲೂ ಕೂಡ ಪೆಂಡಿಂಗ್ ಇದೆ. ಇದು ವಾಸ್ತವ. ಹೀಗಿರ್ಬೇಕಾದಾಗ ಕಣ್ಣು ಮುಚ್ಕೊಂಡು ನಾವು ಹಾಲು ಕುಡಿದ್ರೆ ಜನ ಗೊತ್ತಾಗಲ್ಲ ಅಂತ ಹೇಳಿ ಸುಳ್ಳು ಹೇಳುವಂತ ಕೆಲಸವನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡೋದನ್ನ ನಿಲ್ಲಿಸಬೇಕು. ಇವತ್ತು ಕೂಡ ಬಿ ಜಿ ಬಿ ಎ ಸಂಬಂಧಪಟ್ಟಂತೆ ಮೀಟಿಂಗ್ ಆದಾಗ ಬಿಜೆಪಿ ಎಲ್ಲ ನಾಯಕರ ಜೊತೆಗೆ ವಿಸ್ತಾರವಾಗಿ ಇದನ್ನು ಚರ್ಚೆ ಮಾಡಿದ್ದೀವಿ. ಕೇಂದ್ರದ ನಗರಾಭಿವೃದ್ಧಿ ಸಚಿವರಿಗೆ ನಾನು ಮತ್ತು ಅಶೋಕ್ ಅವರು ವಿಸ್ತಾರವಾಗಿ ಫೋನ್ನಲ್ಲಿ ಕೂಡ ಮಾತನಾಡಿ ಎಲ್ಲ ಅಂಶಗಳನ್ನು ತಿಳಿಸಿದ್ದೀವಿ. ರಾಜ್ಯ ಸರ್ಕಾರದಿಂದ ಯಾವುದೇ ಮತ್ತೆ ಈ ಪ್ರಸ್ತಾಪ ಬಂತು ಅಂತಂದ್ರೆ ಹೊಸ ಫೇರ್ ಫಿಕ್ಸೇಷನ್ ಕಮಿಟಿ ಮಾಡಿ ಅಂತ ಅದನ್ನ ಮಾಡಬೇಕು ಅನ್ನುವಂಥ ಆಗ್ರಹ ಮಾಡಿದ್ದೀವಿ. ಎಲ್ಲದಕ್ಕೂ ಅವರು ಸ್ಪಂದಿಸಿದ್ದಾರೆ. ಅಕಸ್ಮಾತ್ ಆದ್ರೆ ಏನೋ ಕೇಂದ್ರ ಸರ್ಕಾರದ ರೋಲ್ ಇದ್ರಲ್ಲಿ ಇತ್ತು ಅಂತಂದ್ರೆ, ನಿಮ್ದೇನೀಗ ಮತ್ತೆ ಫೇರ್ ಫಿಕ್ಸೇಷನ್ ಮಾಡೋದಕ್ಕೆ ಪ್ರಸ್ತಾಪ ಕಳಿಸಿದ್ದಾರೆ, ಅದರಲ್ಲಿ ಕೇಂದ್ರ ಸರ್ಕಾರ ಅದನ್ನು ಹೋಲ್ಡ್ ಮಾಡಿಸೋದಿಕ್ಕೆ, ತಾತ್ಕಾಲಿಕವಾಗಿ ನಿಲ್ಸೋದಿಕ್ಕೂ ಕೂಡ ಏನಾದ್ರೂ ಒಂದು ಅವಕಾಶ ಇತ್ತು ಅನ್ನೋದಾದ್ರೆ ಅದನ್ನು ಕೂಡ ಮಾಡಬೇಕು ಅನ್ನುವಂಥ ಆಗ್ರಹ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು ನಿನ್ನೆ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತೆ ಬರೀತೀನಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳ ಹತ್ರ ನಾನು ಮತ್ತೆ ಆಗ್ರಹ ಮಾಡ್ತಾ ಇದ್ದೀನಿ, ಕೇಂದ್ರ ಸರ್ಕಾರಕ್ಕೆ ನೀವು ಹೆಂಗೆ ಹಿಂದೆ ಒಂದಲ್ಲ ಎರಡಲ್ಲ ಪದೇ ಪದೇ ಫೇರ್ ಫಿಕ್ಸೇಷನ್ ಕಮಿಟಿಲಿ ಹೇಳಿರೋ ರೀತಿ ದರ ಪರಿಷ್ಕರಣೆ ಮಾಡೋದಕ್ಕೆ ಸಮಿತಿ ರಚನೆ ಮಾಡಿ ಅಂತ ಹೇಳಿ ನೀವು ಪತ್ರ ಬರೆದ್ರಿ, ಅದೇ ರೀತಿ ಮತ್ತೊಮ್ಮೆ ಕೇಂದ್ರ ಸರ್ಕಾರಕ್ಕೆ ಹೊಸ ದರ ಪರಿಷ್ಕರಣೆ ಮಾಡೋದಕ್ಕೆ ಸಮಿತಿಯನ್ನು ರಚನೆ ಮಾಡಿ ಎನ್ನುವಂತಹ ಪತ್ರ ಬರೀರಿ. ಈ ಬಾರಿ ಪಾರದರ್ಶಕವಾಗಿ ಈ ಸಮಿತಿಯ ಕೆಲಸ ಆಗಲಿ. ಹೋದ್ ಸತಿ ಈ ಸಮಿತಿ ಎದುರುಗಡೆ ಚರ್ಚೆ ಆದಾಗ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯನ್ನ ಬೇಸ್ ಇಯರ್ ಆಗಿ ಇಟ್ಕೊಳ್ಳೋದ್ರ ಬದಲು ಎರಡ್ ಸಾವಿರದ ಹದಿನಾರನೇ ಇಸ್ವಿಯನ್ನ ಬೇಸ್ ಇಯರ್ ಆಗಿ ಇಟ್ಕೊಂಡು ಇದರ ನಿಮ್ಮ ತಪ್ಪಿನಿಂದಾಗಿ, ನಿಮ್ಮ ಸರ್ಕಾರ ಇವತ್ತು ದಿವಾಳಿ ಎದ್ದೋಗಿರೋದ್ರಿಂದಾಗಿ ರಾಜ್ಯದ ಜನ ಇವತ್ತು, ಬೆಂಗಳೂರಿನ ಜನ ಇವತ್ತು ಮೆಟ್ರೋ ದರವನ್ನ ಬರೆಯನ್ನ ಅವ್ರು ಅನುಭವಿಸಬೇಕಾಗಿದೆ. ದಿನಕ್ಕೆ ಇನ್ನೂರ ಇನ್ನೂರೈವತ್ತು ರೂಪಾಯಿ ಪ್ರತಿ ದಿವಸ ಮೆಟ್ರೋ ಓಡಾಡೋದಕ್ಕೆ ಖರ್ಚಾಯಿತು ಅಂತಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ಸಂಬಳ ಬರುವಂತ ಜನ ಯಾವ ರೀತಿ ಓಡಾಡಕ್ ಸಾಧ್ಯ ಮೆಟ್ರೋದಲ್ಲಿ? ಮೆಟ್ರೋ ಯಾರಿಗೋಸ್ಕರ ಕಟ್ತಾ ಇದ್ದೀರಾ ನೀವು? ಟನಲ್ ರೋಡ್ ಕಟ್ಟಕ್ ನಿಮ್ಮ ಹತ್ರ ದುಡ್ಡಿದೆ, ಆ ಟನಲ್ ರೋಡ್ ಅನ್ನು ದಿನಕ್ಕೆ ಟೋಲು ಆರ್ನೂರು ರೂಪಾಯಿ ಕೊಟ್ಟು ಹೋಗುವಂತ ಶ್ರೀಮಂತರಿಗೆ ಮಾತ್ರ ಟನಲ್ ರೋಡು, ಇನ್ನೂರು ರೂಪಾಯಿ ಇದ್ರೆ ಮಾತ್ರ ಮೆಟ್ರೋ ಹತ್ತಬೇಕು ಅಂತಂದ್ರೆ ಬಡವರಿಗೆ, ಸಾಮಾನ್ಯ ಜನಕ್ಕೆ ಯಾರಿಗೂ ಕೂಡ ರಾಜ್ಯದಲ್ಲಿ ಓಡಾಡೋದಕ್ಕೆ, ಬದುಕಲಿಕ್ಕೆ ಅವಕಾಶನೇ ಇಲ್ವಾ? ಯಾವ ಕಡೆಗೆ ಇವತ್ತು ಬೆಂಗಳೂರಿನ ಕರ್ನಾಟಕವನ್ನು ದಿವಾಳಿ ಮಾಡಕ್ ಹೋಗ್ತಾ ಇದ್ದೀರಾ ಅಂತ ಹೇಳಿ ಬಹಳ ಸಿಟ್ಟಿನಿಂದ ಇವತ್ತು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಇವತ್ತು ನಾವು ಕೇಳ್ತಾ ಇದ್ದೀವಿ. ಈ ಸುಳ್ಳು ಹೇಳೋದನ್ನ ನಿಲ್ಲಿಸಿ. ಪ್ರತಿ ದಾಖಲೆಗಳಿದೆ, ಜನಕ್ಕೇನು ಅ ಆ ಈ ಓದಕ್ ಬರಲ್ಲ ಅಂತ ಅನಕ್ಷರಸ್ಥರಲ್ಲ ಕನ್ನಡದ ಜನ. ನಿಮ್ದೇ ಸರ್ಕಾರದ ದಾಖಲೆಗಳು, ಮಾಹಿತಿಗಳು ನಮ್ಮ ಎದುರುಗಡೆ ಇದೆ. ಇದೆಲ್ಲದಕ್ಕೂ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಉತ್ತರ ಕೊಟ್ಟು ಸೋಮವಾರದಿಂದ ಏನು ಮತ್ತೆ ಐದು ಪರ್ಸೆಂಟ್ ಜಾಸ್ತಿ ಮಾಡ್ತೀವಿ ಅಂತ ಹೊರಟಿರುವಂತ ಈ ದುಸ್ಸಾಹಸಕ್ಕೆ ಅವರು ನಿಲ್ಲಿಸಬೇಕು. ಮತ್ತೆ ಹೊಸ ದರ ಪರಿಷ್ಕರಣೆ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಸಮಿತಿಯನ್ನು ರಚನೆ ಮಾಡಬೇಕು. ವೈಜ್ಞಾನಿಕವಾಗಿ, ಪಾರದರ್ಶಕವಾಗಿ ಇದಾಗೋ ರೀತಿ ರಾಜ್ಯ ಸರ್ಕಾರ ಮಾಡಬೇಕು. ಪ್ರತಿ ದಿವಸ ಮಾಧ್ಯಮದ ಎದುರುಗಡೆ ಬಂದು ನಾವು ಕೇಂದ್ರ ಸರ್ಕಾರ ಮಾಡಿರೋದಲ್ಲ ರಾಜ್ಯ ಸರ್ಕಾರ ಅಂತ ನಾವು ನಿಮಗ್ ಬೈಯೋದು, ನೀವು ನಾವು ಮಾಡಿರೋದಲ್ಲ ರಾಜ್ಯ ಸರ್ಕಾರ ಅಲ್ಲ ಕೇಂದ್ರ ಸರ್ಕಾರ ಅಂತ ನೀವು ಮಾಡೋದು, ಈ ಡ್ರಾಮಾ ನಾವು ಪ್ರತಿ ದಿವಸ ಮಾಡ್ತಾ ಹೋಯ್ತು ಅಂತಂದ್ರೆ ಜನ ಏನಂತಾರೆ? ನಮ್ಮನ್ನ ಆಯ್ಕೆ ಮಾಡಿರುವಂತ ಜನಕ್ಕೆ ನಮಗೊಂದು ಪ್ರಾಮಾಣಿಕವಾಗಿ ಇರಬೇಕು ಅನ್ನುವಂತ ಒಂದು ಒಂದು ಕಾಳಜಿ ನಮಗಿಲ್ವಾ? ಮಾತನಾಡೋದಿಕ್ಕೆ ಮಾತ್ರ ನಾವು ಸೋಷಿಯಲಿಸಮು, ಸಮಾಜವಾದ ಅಂತ ಮಾತನಾಡಿ ಬಡವರಿಗೆ ಇನ್ನೊಬ್ಬರಿಗೆ ಇರುವಂತ ಸಮಸ್ಯೆನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಬೆಂಗಳೂರಿನ ಜನ ಎಲ್ಲಿಗೆ ಹೋಗ್ಬೇಕು? ಸಾಮಾನ್ಯ ಜನ ಎಲ್ಲಿಗೆ ಹೋಗ್ಬೇಕು? ಮುಖ್ಯಮಂತ್ರಿಗಳಿಗೆ ನಿಜವಾಗ್ಲೂ ಸಮಾಜವಾದದಲ್ಲಿ ನಿಜವಾಗ್ಲೂ ಕೂಡ ಬಡವರ ಬಗ್ಗೆ ಕಾಳಜಿ ಇತ್ತು ಅಂತಂದ್ರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಈ ದರ ಪರಿಷ್ಕರಣೆಯನ್ನು ಮತ್ತೆ ಮಾಡಿ ಅಂತ ಹೇಳಿ ಹೊಸ ಫೇರ್ ಫಿಕ್ಸೇಷನ್ ಕಮಿಟಿಗೆ ಡಿಮ್ಯಾಂಡ್ ಮಾಡಬೇಕು. ಸೋಮವಾರದಿಂದ ಆಗ್ತಾ ಇರುವಂತಹ ಈ ದರ ಪರಿಷ್ಕರಣೆಯನ್ನ ಹೋಲ್ಡ್ ಅಲ್ಲಿ ಇರಬೇಕು, ತಾತ್ಕಾಲಿಕವಾಗಿ ಅದನ್ನು ನಿಲ್ಲಿಸಬೇಕು ಅಂತ ಹೇಳಿ ನಾನು ಬೆಂಗಳೂರಿನ ಜನರ ಪರವಾಗಿ ಮತ್ತೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ.